ವಾಗೀಶಾದ್ಯ ಸುಮನಸ ಸರ್ವಾರ್ಥಾನಾಮುಪಕ್ರಮೇ ಯಂ ನತ್ವಾ ಕೃತಕೃತ್ಯ ಸ್ಯುಃ ತಂ ನಮಾಮಿ ಗಜಾನನಂ. ಗವರ್ನಮೆಂಟ್ ಜಾಬು ಸಿಗ್ತದಾ ಇಲ್ಲ? ಗವರ್ನಮೆಂಟ್ ಜಾಬ್ ಯೋಗ ಹೇಗಿದೆ ನೋಡ್ರಿ. ಈಗಿನ ಕಾಲದಲ್ಲಿ ತುಂಬ ಜನ ನಮಗೆ ಗವರ್ನಮೆಂಟ್ ಜಾಬ್ ಬೇಕು, ಗವರ್ನಮೆಂಟ್ ಜಾಬ್ ಬೇಕು ಅಂತ ಹುಡುಕ್ತಾ ಇದ್ದಾರೆ. ಆದರೆ ಹುಟ್ಟಿದ ಪ್ರತಿಯೊಬ್ಬರಿಗೆ, U P S C exam ಬರೆದ ಪ್ರತಿಯೊಬ್ಬರಿಗೆ, ಪ್ರಿಲಿಮ್ಸ್ ಬರೆದ ಪ್ರತಿಯೊಬ್ಬರಿಗೆ ಗವರ್ನಮೆಂಟ್ ಜಾಬ್ ಬರಲ್ಲ. ಯಾರಿಗೋ ಕೆಲವರು ಜನಕ್ಕೆ ಮಾತ್ರ ಬರುತ್ತೆ. ಯಾಕೆ? ಅದರಲ್ಲಿ ಇರೋ ಸೀಕ್ರೆಟ್ ಏನು? ನನಗೆ ಗವರ್ನಮೆಂಟ್ ಜಾಬ್ ಬರ್ತದೋ ಇಲ್ಲೋ ಅಂತ ನಾನು ಮುಂದೆ ಹೇಗೆ ತಿಳ್ಕೋಬೇಕು ಅಂತ ಪ್ರತಿಯೊಬ್ಬರಿಗೆ ಒಂದು ಆಸೆ, ಒಂದು ಉತ್ಸುಕತೆ. ಅದು ಜ್ಯೋತಿಷ್ಶಾಸ್ತ್ರ ಹೇಳುತ್ತೆ. ನೋಡ್ರಿ, ಪ್ರಭುತ್ವ ಉದ್ಯೋಗ ಅಂತಂದರೆ ಪಬ್ಲಿಕ್ ಮನಿ, ಪಬ್ಲಿಕ್ ಸರ್ವೆಂಟ್. ಅಂದರೆ ಪ್ರಭುತ್ವದ ಧನವನ್ನು ನೀವು ತಿನ್ನಬೇಕು, ಆ ಯೋಗ್ಯತೆ ನಿಮಗೆ ಬರಬೇಕು. ಅಂದರೆ ಆಲ್ಮೋಸ್ಟು ನೀವು ಒಂಥರ ಅಧಿಕಾರಿಗಳೇ, ಪ್ರಭುತ್ವ ಅಧಿಕಾರಿಗಳು. ಅಂದರೆ ಪ್ರಜಾಪಾಲನೆ ಮಾಡುವವರಿಗೆ, ಆಮೇಲೆ ಪ್ರಜರಿಗೆ ಮಧ್ಯದಲ್ಲಿ ಇರುವ ಅನುಸಂಧಾನಗಳು ಪ್ರಭುತ್ವ ಅಧಿಕಾರಿಗಳು. I A S, I P S, income tax, army ಎಲ್ಲ ತುಂಬ ಕ್ಯಾಟಗರೀಸ್ ಇವೆ. ಇದಕ್ಕೆ ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಶ್ರೇಷ್ಠವಾಗಿದೆ ಅಂತ ನೋಡಬೇಕು. ಮುಖ್ಯವಾಗಿ ನಿಮ್ಮ ಲಗ್ನ ದಶಮಾಧಿಪತಿ, ಲಗ್ನಾಧಿಪತಿ ಚೆನ್ನಾಗಿರಬೇಕು, ದಶಮಾಧಿಪತಿ ಚೆನ್ನಾಗಿರಬೇಕು. ಆ ಲಗ್ನಾಧಿಪತಿ ದಶಮಾಧಿಪತಿ ಯಾವ ಗ್ರಹ ಆದರೂ ಪರವಾಗಿಲ್ಲ, ಲಗ್ನ ದಶಮಾಧಿಪತಿಗಳ ಯೋಗ್ಯತೆ ಚೆನ್ನಾಗಿದ್ದರೆ, ಆಮೇಲೆ ಅದರ ಜೊತೆಗೆ ಭಾಗ್ಯಾಧಿಪತಿ ಲಾಭಾಧಿಪತಿನೂ ಶ್ರೇಷ್ಠವಾಗಿ ಬಲವಾಗಿದ್ದರೆ ಖಂಡಿತ ನೀವು higher category, grade one, group one ಕ್ಯಾಟಗರಿಗೆ ನೀವು ಸೇರ್ತೀರ. ಅಂದರೆ ಈ ದೌತ್ಯ ಸಂಬಂಧಿತ ಕಾರ್ಯಕ್ರಮಗಳು, ಆಮೇಲೆ ಈ ಪ್ರೈಮ್ ಮಿನಿಸ್ಟರ್ ಲೆವೆಲ್, ರಾಷ್ಟ್ರಪತಿಯ ಲೆವೆಲ್ದಲ್ಲಿ ಕೆಲಸಗಳು ಮಾಡೋದು, ಅಂದರೆ ದೇಶೀಯ ಇಂಟರ್ನ್ಯಾಷನಲ್ ಸಂಬಂಧಪಟ್ಟಿದ್ದು ಎಲ್ಲ ಕಾರ್ಯಕ್ರಮಗಳು, ವಿಧಿವಿಧಾನಗಳೆಲ್ಲ ಗ್ರೂಪ್ ಒಂದಲ್ಲಿರುತ್ತೆ. ಆಮೇಲೆ ಗ್ರೂಪ್ ಟೂ ಬಂದು I A S, I P S cadre, ಇವೆಲ್ಲ ಕ್ಯಾಡರ್ ಬಂದು ನಮ್ಮ ನ್ಯಾಷನಲ್ ವೈಸ್ಗೆ ಕಾರ್ಯಕ್ರಮಗಳಿರುತ್ತೆ. ಗ್ರೂಪ್ ಒನ್, ಗ್ರೂಪ್ ಟು. ಆಮೇಲೆ ಪ್ರಿಲಿಮ್ಸು, ಇದು U P S C local examinations, state government ಇವೆಲ್ಲ ಇರುತ್ತೆ. ಇದರಲ್ಲಿ ನಿಮ್ಮ ಯೋಗ್ಯತವನ್ನು ಹೇಗೆ ತಿಳ್ಕೋಬೇಕಂದ್ರೆ ನಿಮ್ಮ ಜಾತಕದಲ್ಲಿ ಮುಖ್ಯವಾಗಿ ಸೂರ್ಯಗ್ರಹ ಚೆನ್ನಾಗಿರಬೇಕು. ಸೂರ್ಯಗ್ರಹ ಚೆನ್ನಾಗಿದ್ದರೂ ನೀವು ಖಂಡಿತ ಗೌರ್ಮೆಂಟ್ ಜಾಬ್ ಸಿಗುತ್ತೆ.
ಯಾವ ಗ್ರಹ ಅಂತಂದರೆ ಕೇವಲ ಸೂರ್ಯಗ್ರಹ ಒಂದೇ ಅಲ್ಲ, ಮುಖ್ಯವಾದದ್ದು ಮಾತ್ರ ಸೂರ್ಯಗ್ರಹ. ರವಿ ಅಂದರೆ ಪ್ರಭುತ್ವ ಪರಿಪಾಲನೆಗೆ ಸಂಬಂಧಪಟ್ಟಿದ್ದು, ಕಾರ್ಯಾಧಿಕಾರಿಗಳಿಗೆ ರವಿ ತುಂಬ ಶ್ರೇಷ್ಠವಾದವನು. ಬಟ್ ರವಿಯ ಜೊತೆಗೆ ಯಾವ ಯಾವ ಗ್ರಹಗಳು ಸ್ಥಿರವಾಗಿದೆಯೋ ಆಯಾ ಗ್ರಹಗಳಿಂದ ನಮಗೆ ಜಾಬ್ ಸಿಗುತ್ತೋ ಇಲ್ಲೋ ಅಂತ ಗೊತ್ತಾಗುತ್ತೆ. ರವಿ ಗುರುಗಳು ಸೇರಿದರೆ ಯಾವುದು ಎಕನಾಮಿಕಲ್ ಮಿನಿಸ್ಟ್ರಿ, ಆರ್ಥಿಕ ಶಾಖದಲ್ಲಿ, ಇನ್ಕಮ್ ಟ್ಯಾಕ್ಸ್ದಲ್ಲಿ, ಅಡ್ಮಿನಿಸ್ಟ್ರೇಷನ್ದಲ್ಲಿ ಒಳ್ಳೆಯ ಜಾಬ್ಸ್ ಎಲ್ಲ ಸಿಗುತ್ತೆ. ಕುಜಗ್ರಹ ಇದ್ದರೆ ಅದ್ರ ಜೊತೆ ಕುರ ಕುಜಗ್ರಹ ಚೆನ್ನಾಗಿದ್ದರೆ ಆರ್ಮಿದಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ದಲ್ಲಿ ಒಳ್ಳೆ ಕ್ಯಾಡರ್ ಸಿಗುತ್ತೆ, I P S ಆಗ್ಬೋದು. ಚಂದ್ರಗ್ರಹ ಚೆನ್ನಾಗಿದ್ದರೆ ಗವರ್ನಮೆಂಟ್ದಲ್ಲಿ ಇರುವ ಮುಖ್ಯವಾದ ಶಾಖೆಗಳು, ಆಮೇಲೆ ರಸಾಯನಶಾಸ್ತ್ರಿಗಳು, ಆಮೇಲೆ government, you can become a doctor also, government doctor. So ಚಂದ್ರಗ್ರಹದಿಂದ ಕೆಲವೆಲ್ಲ ಹೇಳ್ಬೋದು. ಆಮೇಲೆ ಬುಧಗ್ರಹ ಇದ್ದರೆ ಗವರ್ನಮೆಂಟ್ದಲ್ಲಿ ಮುಖ್ಯವಾದ ಮಂತ್ರಾಂಗದಲ್ಲಿ ಇಂಟೆಲಿಜೆನ್ಸ್ ಆಫೀಸರ್ಸು, ಆಮೇಲೆ ಎಜುಕೇಷನ್ ಡಿಪಾರ್ಟ್ಮೆಂಟು, ಯೂನಿವರ್ಸಿಟಿ ಕ್ಯಾಟಗರಿ, ಇವೆಲ್ಲ ಬುಧಗ್ರಹದಿಂದ ಬರುತ್ತೆ. ಶುಕ್ರಗ್ರಹದ ಗ್ರಹದಿಂದ ಬಂದರೆ ಮುಖ್ಯವಾದದ್ದು ಈ ಫಿಲ್ಮ್ ಇಂಡಸ್ಟ್ರಿ ರಿಲೇಟೆಡ್ದಲ್ಲಿ, ಆಮೇಲೆ ಜವಳಿ ಶಾಖ, ಸಿಲ್ಕ್ ಬೋರ್ಡು, ಇವೆಲ್ಲ ಕೆಲವೆಲ್ಲ ಅಡ್ಮಿನಿಸ್ಟ್ರೇಟಿವ್ದಲ್ಲಿ ಶುಕ್ರಗ್ರಹ ಚೆನ್ನಾಗಿದ್ದರೆ ಎಲ್ಲ ಫ್ಯಾಷನ್ ರಿಲೇಟೆಡು ಇವೆಲ್ಲ ಬರುತ್ತೆ. ಆಮೇಲೆ ಶನಿಗ್ರಹ ಇದ್ದರೆ ಮುಖ್ಯವಾದದ್ದು ಏನಂದರೆ ಡಿಫೆನ್ಸ್ದಲ್ಲಿ ಬಂದು ನೀವು ಸಮುದ್ರದಲ್ಲಿ ಕೆಲಸ ಮಾಡೋದು, ಇಲ್ಲದಿದ್ದರೆ ಕಾರ್ಮಿಕ, ಇವ ಏನಂತಂದರೆ ಕೋಲಾರ್ ಗೋಲ್ಡ್ ಫೀಲ್ಡದಲ್ಲಿ, ಆಮೇಲೆ ಮೈನಿಂಗ್ ಡಿಪಾರ್ಟ್ಮೆಂಟ್ದಲ್ಲಿ ಇವೆಲ್ಲ ಸಿಗತ್ತೆ. ಸೊ ರಾಹು, ಕೇತು, ಈಗ ಒಂದೊಂದು ಒಂದೊಂದು ಥರ ಅಂತಂದರೆ, ಅಂದರೆ ಗವರ್ನಮೆಂಟ್ದಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ಗಳಿದೆಯೋ ಅಷ್ಟು ಡಿಪಾರ್ಟ್ಮೆಂಟ್ಗಳಲ್ಲೇ ನೀವು ಯಾವ ಕಡೆ ನೀವು ಗೌರ್ಮೆಂಟ್ ಜಾಬ್ ಸಲುವಾಗಿ ಪ್ರಯತ್ನ ಮಾಡಬೇಕು ಅಂತನೂ ಸಹಿತ ನಿಮ್ಮ ಜಾತಕವನ್ನು ಕಂಡು ಹಿಡಿದು ನಿಮಗೆ ನಾವು ಗೈಡ್ ಮಾಡ್ಬೋದು. ನನಗೆ ತಿಳಿದು ಆದಷ್ಟು ಹತ್ತರಲ್ಲಿ ನಾಲ್ಕು ಜನಕ್ಕೆ ಗೌರ್ಮೆಂಟ್ ಯೋಗ ಖಂಡಿತ ಇರುತ್ತೆ ಜಾಬ್, ಬಟ್ ಅವರಿಗೆ ಅದು ತಿಳಿಯಲ್ಲ. ಇನ್ನೊಂದು, ನನ್ನ ಹತ್ರ ಕೆಲವು ಜನ ಬರ್ತಾರೆ, ಅವರ ಜಾತಕದಲ್ಲಿ ತುಂಬ ಶ್ರೀಮಂತರಾಗೋ ಯೋಗ ಇರುತ್ತೆ, ಬಟ್ ಅವ್ರು ಗೌರ್ಮೆಂಟ್ ಜಾಬ್ ಬೇಕು ಅಂತ ಬರ್ತಾರೆ. ಅಂಥವ್ರಿಗೆ ನಾನು ಹೇಳ್ತೇನೆ, ನೀವು ಗೌರ್ಮೆಂಟ್ ಜಾಬ್ ಸಲುವಾಗಿ ಪ್ರಯತ್ನ ಮಾಡಬೇಡಿ, ನಿಮ್ಗೆ ಖಂಡಿತ ಬರುತ್ತೆ, ಬಟ್ ನಿಮ್ಮ ಲೈಫೆಲ್ಲ ಒಂದತ್ತು ಸ್ಟಕ್ ಆಗಿಬಿಡುತ್ತೆ ಅಂತ. ಸೊ ಹಾಗೂ ನಾವು ಗೈಡ್ ಮಾಡಬೇಕು. ಯಾಕಂದರೆ ಕೇವಲ ಉದ್ಯೋಗ ಮಾಡೋದು ಮಾತ್ರ ಅಲ್ಲ, ವ್ಯಾಪಾರದಿಂದನೂ ತುಂಬ ದುಡ್ಡು ಗಳಿಸ್ಬೋದು. ದುಡ್ಡು ಗಳಿಸ್ಲಿಕ್ಕೆ ಗೌರ್ಮೆಂಟ್ ಜಾಬ್ ಸೇರಬೇಕು ಅಂತಂದರೆ ಮಾತ್ರ ನೀವು ಸುಖವಾಗಿರಲ್ಲ. ಗವರ್ನಮೆಂಟ್ ಜಾಬ್ ಬೇಕು ಅಂತಂದರೆ ಸ್ವಲ್ಪ ಪೇಟ್ರಿಯಾಟಿಕ್ ಥಿಂಗ್ಸ್ ಇರಬೇಕು, ಅಂದರೆ ದೇಶಭಕ್ತಿ, ಸಾಮಾಜಿಕ ದೃಕ್ಪಥ, ಸೇವಾ ದೃಕ್ಪಥ ಇರಬೇಕು. ಇದ್ದರೆ ಮಾತ್ರ, ಆ ಶುದ್ಧಿ ಇದ್ದರೆ ಮಾತ್ರ ನಿಮಗೆ ಗೌರ್ಮೆಂಟ್ ಜಾಬ್ ಖಂಡಿತ ಬರುತ್ತೆ. ಯಾಕಂದರೆ ಈ ಯೂನಿವರ್ಸಲ್ದಲ್ಲಿ ಪ್ರಕೃತಿದಲ್ಲಿ ಏನಂತಂದರೆ ಒಂದು ನಿಯಮ ಇದೆ, ಅದು ನಮಗೆ ಗೊತ್ತಿರಲ್ಲ. ಬಟ್ ಎಷ್ಟೋ ಜನ ಕರಪ್ಟೆಡ್ ಆಫೀಸರ್ ಇದ್ದರೂ ಸಹಿತ ಅದಕ್ಕೆ ಅರ್ಧ ಪಟ್ಟ ಸ್ಟ್ರಿಕ್ಟ್ ಆಫೀಸರ್ಸು ಇದ್ದಾರೆ, ಇಲ್ಲದಿದ್ದರೆ ಈ ಗೌರ್ಮೆಂಟ್ ನಮಗೆ ನಡೆಯಲ್ಲ. ಸೊ ಒಳ್ಳೆಯ ಆಫೀಸರ್ಸ್ ಇದ್ದಾರೆ, ಕರಪ್ಟೆಡ್ ಆಫೀಸರ್ ಇದ್ದಾರೆ. ಬಟ್ ನೀನು ಏನ ಏನಾಗಬೇಕಂತ ತಿಳಿದೀಯ ಅಂತಂದರೆ ಮೊದಲು ನಿನಗೆ ನಿನಗೆ ಕಾನ್ಫಿಡೆನ್ಸ್ ಇರಬೇಕು. ನೀವು ಎಂಥ ಲಕ್ಷ್ಯ ಇದೆ, ನೀವು ಪ್ರಜರಿಗೆ ಏನು ಮಾಡಬೇಕಂತಿದ್ರೆ, ನೀವು ಅಧಿಕಾರಿ ಆಗಿದ್ದೀರಿ ಅಂತ ನಿಮ್ಮ ಯೋಚನೆಗಳಿಂದನೂ ಸಹಿತ ನಿಮಗೆ ನಿಮ್ಮ ಸಂಕಲ್ಪ ಬಲದಿಂದ ನಿಮಗೆ ಗವರ್ನಮೆಂಟ್ ಜಾಬ್ ಸಿಗ್ಬೋದು. ಈ ಗವರ್ನಮೆಂಟ್ ಜಾಬ್ ಸಿಗಲಿಕ್ಕೆ ಮುಖ್ಯವಾದದ್ದು ದಶಮಾಧಿಪತಿ ಚೆನ್ನಾಗಿರಬೇಕು, ನಿಮ್ಮ ಭಾಗ್ಯಾಧಿಪತಿ, ಲಾಭಾಧಿಪತಿ, ಭಾಗ್ಯ ಲಾಭ ದಶಮಾಧಿಪತಿ, ಆಮೇಲೆ ಲಗ್ನಾಧಿಪತಿ. ಈ ನಾಲ್ಕು ಸ್ಥಾನಗಳು ಚೆನ್ನಾಗಿದ್ದರೆ, ಈ ನಾಲ್ಕು ಸ್ಥಾನದಲ್ಲಿ ಮುಖ್ಯವಾದದ್ದು ಲಗ್ನ, ಆಮೇಲೆ ದಶಮ, ಆಮೇಲೆ ಭಾಗ್ಯ, ಆಮೇಲೆ ಏಕಾದಶ. ಇವು ಯಾವು ಚೆನ್ನಾಗಿದ್ದರೂ ಸಹಿತ ನಿಮಗೆ ಖಂಡಿತ ಗವರ್ನಮೆಂಟ್ ಜಾಬ್ ಸಿಗತ್ತೆ. ನಿಮ್ಮ ಜಾತಕ ಬೇಕು ಅಂತಂದರೆ ನೀವು ನನ್ನನ್ನು ಸಂಪ್ರದಿಸಬಹುದು, ನಿಮಗೆ ನಾನು ಹೇಳ್ತೇನೆ. ಬಟ್ ನನ್ನ ಕನ್ಸಲ್ಟೇಷನ್ ಫೀಸ್ ತುಂಬ ಜಾಸ್ತಿ ಇರುತ್ತೆ, ನನ್ನ ಟೈಮ್ ಸಿಗೋದೇ ಕಷ್ಟ. ಬಟ್ ನೀವು ಸಂಕಲ್ಪ ಬಲದಿಂದ ನೀವು ಪ್ರಯತ್ನ ಮಾಡಿದ್ರೆ ಸಹಿತ ಖಂಡಿತ ಗೌರ್ಮೆಂಟ್ ಜಾಬ್ ಸಿಗತ್ತೆ. ಅದರಲ್ಲಿ ರವಿಗ್ರಹ ತುಂಬ ಇಂಪಾರ್ಟೆಂಟ್. ಒಂದು ವೇಳೆ ಇಂಥ ಮಾಡದೇ ಇದ್ದರೂ ಗೌರ್ಮೆಂಟ್ ಜಾಬ್ ಸಿಗಲ್ದೇ ಇದ್ದರೆ ಏನು ಮಾಡಬೇಕ್ರಿ, ಪರಿಹಾರ ಪೂಜೆಗಳೇನು ಅಂತ ಒಂದು ಸುದ್ದಿ. ಪರಿಹಾರ ಪೂಜೆಗಳಲ್ಲಿ ಮುಖ್ಯವಾದದ್ದು ಅರುಣ ಹೋಮ ಅಂತ ಒಂದಿರುತ್ತೆ, ಆಮೇಲೆ ಭಾರ್ಗಸ್ಪತ್ಯ ತಂತ್ರ ಒಂದಿರುತ್ತೆ, ಕೆಲವೆಲ್ಲ ತಾಂತ್ರಿಕ ಹೋಮಗಳಿರುತ್ತೆ. ಈ ಕಲಿಯುಗದಲ್ಲಿ ಜಪತಪಗಳಿಂದ ತಾಂತ್ರಿಕ ಹೋಮಗಳೇ ತುಂಬ ಬೇಗ ಸಿದ್ಧಿ ಆಗ್ತದೆ. ಅದಕ್ಕೆ ಗವರ್ನಮೆಂಟ್ ಜಾಬ್ ಸಿದ್ಧಿ ಆಗಲಿಕ್ಕೆ ಸಹಿತ ನಮ್ಮ ಹತ್ರ ಕೆಲವು ಯಂತ್ರಗಳುಂಟು. ಆ ಯಂತ್ರಗಳು ನಿಮ್ಮ ಪಾಕೆಟ್ದಲ್ಲಿ ಇಟ್ಕೊಂಡು ನೀವು ಹೋಗಿ ನೀವು ಪ್ರಯತ್ನ ಮಾಡಿದ್ರೆ ನಿಮಗೆ ಖಂಡಿತ ಗವರ್ನಮೆಂಟ್ ಜಾಬು ಸಿಗತ್ತೆ. ಇಲ್ಲದಿದ್ದರೆ ನಿಮ್ಮ ಮನಿ ಸಹಿತ ವಾಪಸ್ ಕೊಡುವಷ್ಟು ಧ್ರುವವಾಗಿ ನಾವು ಹೇಳ್ತೀವಿ, ಖಂಡಿತವಾಗಿ ನಿಮಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ. ಸೊ ಈ ಗವರ್ನಮೆಂಟ್ ಜಾಬ್ ಸಿಗಲಿಕ್ಕೆ ನೀವು ಪ್ರಯತ್ನಪೂರ್ವಕವಾಗಿ ಜ್ಯೋತಿಷಾಸ್ತ್ರ ಪಂಡಿತನ್ನು ನೀವು ಭೇಟಿ ಆಗಬೇಕು. ಅವರಿಗೆ ಸಹಿತ ಸ್ವಲ್ಪ ನಾಲೆಡ್ಜ್ ಇರಬೇಕು. ಅಂದರೆ ಎಷ್ಟು ಡಿಪಾರ್ಟ್ಮೆಂಟ್ಗಳಿದೆ, ಯಾವ ಯಾವ ಡಿಪಾರ್ಟ್ಮೆಂಟ್ಗೆ ಹೋದರೆ ಎಂಥ ಕೆಲಸ ಇರುತ್ತೆ, ಇವನ ಶಕ್ತಿ ಸಾಮರ್ಥ್ಯವೇನು, ಇವನ ಶಕ್ತಿ ಸಾಮರ್ಥ್ಯಕ್ಕೆ ಎಂಥ ಡಿಪಾರ್ಟ್ಮೆಂಟನ್ನು ನೀವು ತೋರಿಸ್ತೀರಾ, ಇವೆಲ್ಲ ನಾಲೆಡ್ಜ್ ಇರಬೇಕು. ಯಾಕಂದರೆ ನಾನು ಕೆಲವರು I A S, I P S officer, intelligence officer, army officers, ಆಮೇಲೆ ಮಿನಿಸ್ಟ್ರಿದಲ್ಲಿ ಕೆಲಸ ಮಾಡೋರಿಗೆಲ್ರಿಗೂ ನಾನು ಅಡ್ವೈಸ್ ಎಲ್ಲ ಹೇಳ್ತಾ ಇರ್ತೀನಿ. ನಮಗೆ ಗೊತ್ತಿರತ್ತೆ ಎಂಥ ಕೆಲಸಗಳು ಏನೇನು ಇರುತ್ತೆ ಅಂತಂದರೆ. ಕೆಲವೆಲ್ಲ ಸೀಕ್ರೆಟ್ ಇರುತ್ತೆ, ಅದು ನಾನು ಹೇಳಲ್ಲ. ಬಟ್ ಭಾರತ ದೇಶದ್ದು ಕೆಲವೆಲ್ಲ ಇಂಪಾರ್ಟೆಂಟ್ ಸಂಬಂಧಪಟ್ಟಿದ್ದು ಅವರು ನನ್ನ ಹತ್ರದಿಂದ ಕೇಳಿ ಅವರು ಮುಹೂರ್ತಗಳು ಇಟ್ಕೊತಾರೆ. ಈ ಒಂದು ಯುದ್ಧ ಮುಹೂರ್ತಗಳು ಸಹಿತ ನನಗೆ ಆರ್ಮಿ ಚೀಫ್ಗಳು ನನಗೆ ಕೇಳ್ತಾರೆ. ಹೀಗೆ ಕೆಲವೆಲ್ಲ ಇರುತ್ತೆ, ಅದು ನಾನು ಓಪನ್ ಆಗಿ ಹೇಳೋದು ಬೇಕಾಗಿಲ್ಲ. ಬಟ್ ಏನಂತಂದರೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು. ಯಾಕಂದರೆ ಇವಾಗಿನ ಕಾಲದಲ್ಲಿ ಇಸ್ರೋ ಚೇರ್ಮನ್ ಸಹಿತ ಅವರು ಸಹಿತ ಜ್ಯೋತಿಷ್ಶಾಸ್ತ್ರವನ್ನು ಪಾಲನೆ ಮಾಡ್ತಾ ಇದ್ದಾರೆ. ಅವರು ಶ್ರೀ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಅವರು ಪೂಜೆ ಮಾಡಿಕೊಂಡು ಆಮೇಲೆ ಎಲ್ಲ ರಾಕೆಟ್ಸ್ಗಳನ್ನು ಲಾಂಚ್ ಮಾಡಿದ್ದಾರೆ ಅಂತಂದರೆ ನಾವು ಪ್ರಕೃತಿ ನಾವು ಪತ್ರಿಕೆದಲ್ಲೇ ನೋಡ್ ನೋಡಿದ್ದೀವಿ. ಆದ್ದರಿಂದ ಪ್ರಕೃತಿಯನ್ನು ಸ್ಟಡಿ ಮಾಡುವ ಜ್ಯೋತಿಷ್ಶಾಸ್ತ್ರ ನಮಗೆ ಒಳ್ಳೆಯ ಸಹಾಯಕವಾದದ್ದು. ಬಟ್ ಏನಾಗ್ತಾ ಇದೆ ಅಂತಂದರೆ ಈಗಿನ ಕಾಲದಲ್ಲಿ ಕೆಲ ಮೂರ್ಖರು ಕೆಲವರು ಮೋಸ ಮಾಡಲಿಕ್ಕೆ, ಯಾಕಂದರೆ ಈ ಶಾಸ್ತ್ರದ ಜ್ಞಾನ ನಿಮಗೂ ಇರಲ್ಲ ಸರಿಯಾಗಿ. ಸೊ ಏನು ಹೇಳಿದ್ರೆ ನೀವು ಅರ್ಥ ಮಾಡ್ಕೊಂಡ್ಬಿಡ್ತೀರಾ. ಅದಕ್ಕೆ ನೀವು ಶಾಸ್ತ್ರಕಾರಕರು, ಶಾಸ್ತ್ರದ ತಪ್ಪಿಲ್ಲ, ಶಾಸ್ತ್ರಕಾರಕರು ಅಂತ ಹೇಳುವ ಹುಚ್ಚುದನದ್ದು ತಪ್ಪಿದೆ. ಆದ್ದರಿಂದ ನೀವು ನನ್ನ ಹತ್ರ ಜ್ಯೋತಿಷಾಸ್ತ್ರಕ್ಕೆ ಬಂದರು, sir show me your certificates, then I can pay your fees ಅಂತ ನಾನು ನನಗೆ ಕೇಳಿ. ಯಾಕಂದರೆ ನನಗೆ ತುಂಬ ಸಂತೋಷ. ಯಾಕಂದರೆ I have studied astrology, I have done P H D in astrology. So ನಿಮಗೂ ಸಹಿತ ಅದೇ ಹೇಳ್ತೀನಿ, ನೀವು ಒಳ್ಳೆ ಜ್ಞಾನ ಜ್ಞಾನವಂತರಾದರ ಹತ್ರ ಹೋಗಿ ಜ್ಯೋತಿಷಾಸ್ತ್ರವನ್ನು ಕೇಳಿ, ಖಂಡಿತ ಗೌರ್ಮೆಂಟ್ ಜಾಬ್ ಬರಲಿಕ್ಕೆ ನೀವು ಒಳ್ಳೆ ಗೈಡ್ಲೈನ್ಸ್ ತೊಗೊಳ್ಳಿ. ಕೇವಲ ಜಾತಕ ನೋಡಿಸ್ಕೊಂಡಿವ ಒಂದು ಯಂತ್ರವನ್ನು ಇಟ್ಕೊಂಡ್ರ ಅಂತಂದರೆ ನಿಮಗೆ ಇದು ಗೌರ್ಮೆಂಟ್ ಜಾಬ್ ಸಿಗಲ್ಲ. ಗವರ್ನಮೆಂಟ್ ಜಾಬ್ಗೆ ಒಂದು ಪ್ರಯತ್ನವೂ ಇರಬೇಕು, ಗೈಡ್ಲೈನ್ಸು ಸರಿಯಾಗಿರಬೇಕು. ಸರಿಯಾ? ಸರ್ವೇ ಜನ ಸುಖಿನೋ ಭವಂತು. ಶ್ರೀಮಾತ್ರೇ ನಮಃ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.